ಗರ್ಭಕೋಶದ ಕ್ಯಾನ್ಸರು ಸ್ತ್ರೀನಲ್ಲಿ ಕಾಣಿಸುವಂಥ ಬಹಳ ಮುಖ್ಯವಾದ ಒಂದು Cancer. ಇದನ್ನು ಸ್ತನಗಳ Cancer ಬಿಟ್ಟರೆ ಗರ್ಭಕೋಶದ ಕ್ಯಾನ್ಸರು ಬಹಳಷ್ಟು ಜನ ಸ್ತ್ರೀಯರು ಅದಕ್ಕೇ ತುತ್ತಾಗಿ ಅದಕ್ಕೆ ಪ್ರಾಣ ಕಳ್ಕೊಳ್ಳೋದನ್ನು ನಾವು ನೋಡ್ತೀವಿ. ನಾವು ಒಂದು ಅಂದಾಜಿನ ಪ್ರಕಾರ ಒಂದು ಏರೋಪ್ಲೇನ್ ಒಂದು ಕ್ರ್ಯಾಶ್ ಆದಾಗ ಸಾಯುವಷ್ಟು ಸ್ತ್ರೀಯರು ಇದಕ್ಕೆ ಪ್ರತಿನಿತ್ಯ ತುತ್ತಾಗ್ತಾ ಇದ್ದಾರೆ, ಪ್ರತಿನಿತ್ಯ ಒಂದು ಸ್ತ್ರೀಯ ಸಾಯ್ತಾ ಇದ್ದಾರೆ ಈ ಕ್ಯಾನ್ಸರ್ನಿಂದಾಗಿ ಅನ್ನೋದನ್ನು ಒಂದು ಅಂದಾಜು. ಪ್ರತಿ 5ರಿಂದ 7 ಜನ ಸ್ತ್ರೀಯರಲ್ಲಿ ಒಬ್ಬರಿಗೆ ಇದನ್ನು, ಅದರೊಳಗೂ Cancer, ಗರ್ಭಕಂಠದ Cancer ಅಥವಾ Cancer ಸರ್ವಿಕ್ಸ್ ಅಂತ ಏನು ಹೇಳ್ತೀವಿ, ಇದು ಬಹಳ ಸಾಮಾನ್ಯ. ಈ ಕ್ಯಾನ್ಸರ್ದ ಒಂದು ವಿಶೇಷತೆ ಏನಂದರೆ, ಇದು ಒಂದೇ ಒಂದು ಕ್ಯಾನ್ಸರು ಒಂದು ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಅಥವಾ HPV ವೈರಸ್ನಿಂದ ಆಗುವಂಥ Cancer ಅಂತ ಕಂಡುಹಿಡಿದಿದ್ದಾರೆ. ಇದು ಒಂದು ಕ್ಯಾನ್ಸರ್ಗೆ ವೈರಸ್ ಇರೋದ್ರಿಂದ ಅದಕ್ಕೆ ಒಂದು ವ್ಯಾಕ್ಸಿನ್ ಕೂಡ ಲಭ್ಯ ಇದೆ. ಇದನ್ನು ಬಹಳಷ್ಟು ಸ್ತ್ರೀಯರಲ್ಲಿ ಈ ವ್ಯಾಕ್ಸಿನ್ ಕೊಟ್ಟು, ಚಿಕ್ಕ ವಯಸ್ಸಿನಲ್ಲೇ ಈ ವ್ಯಾಕ್ಸಿನ್ ಕೊಟ್ಟರೆ Cancer ಸರ್ವಿಕ್ಸಿಂದ ಅದನ್ನು ನಾವು ಅವ್ರನ್ನ ಮುಕ್ತಗೊಳಿಸ್ಬೋದು ಅಥವಾ ಬರ್ದಂಗೆ ತಡೆಗಟ್ಬೋದು ಅಂತ. ನೀವೆಲ್ಲರೂ ಕೇಳಿಸ್ಕೊಂಡಿರ್ಬೋದು, Cancer ಮುಕ್ತ ಭಾರತ, Cancer ಸರ್ವಿಕ್ಸ್ ಮುಕ್ತ ಭಾರತ, ಇದೊಂದು ದೊಡ್ಡ ಅಭಿಯಾನನೇ ಪ್ರಾರಂಭ ಆಗಿದೆ. ಹೀಗಾಗಿ ಚಿಕ್ಕ ವಯಸ್ಸಿನಲ್ಲಿ 9ರಿಂದ 14 ವರ್ಷದ ವಯಸ್ಸಿನಲ್ಲೇ ಇದೊಂದು ವ್ಯಾಕ್ಸಿನ್, HPV vaccine ಅನ್ನೋದನ್ನು ಕೊಟ್ಟರೆ ಮುಂದಾಗುವಂಥ ತಡೆಗಟ್ಟೋದಕ್ಕೆ ಸಾಧ್ಯವಾಗುತ್ತೆ. ಯಾಕಂದರೆ ಈ HPV ವೈರಸ್ನಿಂದ ಇತರೆ ತೊಂದರೆಗಳು, ಯೋನಿ ಒಳಗೆ ಕ್ಯಾನ್ಸರು, ವಾರ್ಟ್ಸ್ ಆಗುವಂಥದ್ದು, ಗಂಡು ಹುಡುಗರಲ್ಲೂ ಕೂಡ ಇದರಿಂದ ತೊಂದರೆ ಆಗೋದು, ಇದನ್ನು ಹೈ ರಿಸ್ಕ್ ಸೆಕ್ಷುವಲ್ ಬಿಹೇವಿಯರ್, ಅಪಾಯಕಾರಿ ಲೈಂಗಿಕ ಸಂಪರ್ಕಗಳಿಂದ ಆಗುವಂಥದ್ದು, ಇದೆಲ್ಲ ಕಾಯಿಲೆಗಳು ಬರೋ ಸಾಧ್ಯತೆ ಇರುತ್ತೆ. ಯಾವಾಗ ಲೈಂಗಿಕ ಸಂಪರ್ಕ ಪ್ರಾರಂಭ ಮಾಡ್ತಾರೆ ಅದಕ್ಕೆ ಮುಂಚೆನೇ ಈ ವ್ಯಾಕ್ಸಿನ್ ಕೊಟ್ಟಾಗ ಚಿಕ್ಕ ಹುಡುಗರಲ್ಲೇ ಮುಂದೆ ಅದನ್ನು Cancer ತಡೆಗಟ್ಟೋದಕ್ಕೆ ಸಾಧ್ಯವಾಗುತ್ತೆ. ಆದ್ದರಿಂದ ಎಲ್ಲ ಕಡೆ ಇವಾಗ ವ್ಯಾಕ್ಸಿನ್ನ ನಮ್ಮ ಭಾರತ ಸರ್ಕಾರ ಕೂಡ ಇದನ್ನು HPV vaccine ಫ್ರೀಯಾಗಿ ಎಲ್ಲ ಹುಡುಗರು 9ರಿಂದ 14 ವರ್ಷದಲ್ಲಿರುವಂಥ ಹುಡುಗಿಯರಿಗೆ ಕೊಡ್ತೀವಿ ಅಂತ ಹೇಳಿಬಿಟ್ಟು ಸರ್ಕಾರ ಕೂಡ ಹೇಳಿದೆ ಫ್ರೀಯಾಗಿ. ಇಲ್ಲಾಂದರೆ ಇದು ಕಾಸ್ಟ್ಲಿ ವ್ಯಾಕ್ಸಿನ್ ಇದು, ಆದ್ದರಿಂದ ಎಲ್ರಿಗೂ ತೊಗೊಳ್ಳೋದು ಕಷ್ಟ ಆಗುತ್ತೆ ಅಂತ ಬಹಳಷ್ಟು ಜನರಿಗೆ ನಾವು ಕೂಡ ಎಲ್ಲ ಇದು ಫ್ರೀ HPV vaccines ಎಷ್ಟೋ ನಮ್ಮ ಒಂದು ಟ್ರಸ್ಟಿಂದ ಎಲ್ಲ ನಾವು ಕೊಡ್ತಾ ಇದ್ದೀವಿ, ಕೊಟ್ಟಿದ್ದೀವಿ ನಾವು. ಈಗ ಸರ್ಕಾರ ಕೂಡ ಅದೆಲ್ಲ ಕಾರ್ಯಕ್ರಮ ಇರೋದ್ರಿಂದ ನಾವು ಕೈ ಜೋಡಿಸ್ತಾ ಇದ್ದೀವಿ Cancer ಸರ್ವಿಕ್ಸ್ ಮುಕ್ತ ಭಾರತಕ್ಕೆ ಈ ಅಭಿಯಾನಕ್ಕೆ. ಆದ್ದರಿಂದ ಎಲ್ಲರೂ ತಿಳುವಳಿಕೆ ಇಟ್ಕೊಳ್ಳಿ. ಯಾರು ನಿಮ್ಮ ಹೆಣ್ಮಕ್ಳಿದ್ದಾರೆ ಚಿಕ್ಕ ವಯಸ್ಸಿನಲ್ಲಿ 9ರಿಂದ 14 ವರ್ಷದಲ್ಲಿ ಕೊಡ್ಸೋಕ್ಕೆ ಸಾಧ್ಯ ಆದರೆ ಕೊಡಿಸಿ, ಇಲ್ಲಾಂದರೆ ಯಾವುದೇ ವಯಸ್ಸಿನಲ್ಲಿ 40 ವರ್ಷದ ತನಕನೂ ಈ ವ್ಯಾಕ್ಸಿನ್ ಕೊಡ್ಬೋದು. ಆದ್ದರಿಂದ ಎಷ್ಟು ಸಾಧ್ಯನೋ ಅಷ್ಟು ಮುಂದೆ ಅದು ತಡೆಗಟ್ಟೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ಇದ್ರ ಬಗ್ಗೆ ತಿಳುವಳಿಕೆ ಇಟ್ಕೊಳ್ಳಿ. ಯಾವುದೇ ಒಂದು ಈ ಥರ Cancer ಇದ್ದಾಗ ಅತಿಯಾದ ಒಂದು ರಕ್ತಸ್ರಾವ, ವಾಸನೆ ಇರೋವಂಥ ರಕ್ತಸ್ರಾವ, ಬಿಳಿ ಮುಟ್ಟಿರುವಂಥದ್ದು, ಸಂಭೋಗ ಕ್ರಿಯೆ ಸಮಯದಲ್ಲಿ ಏನಾದರೂ ರಕ್ತಸ್ರಾವ ಆದಾಗ, ಇಂಥದ್ದು ಯಾವುದೇ ಸಮಸ್ಯೆ ಇದ್ದರೆ ಆದಷ್ಟು ಬೇಗ ವೈದ್ಯರ ಹತ್ರ ಬಂದು ಪರೀಕ್ಷೆ ಮಾಡಿಸ್ಕೊಳ್ಳಿ. ಈ Cancer ಇದ್ದರೆ ಮೊದಲ ಹಂತದಲ್ಲೇ ಈ ಕ್ಯಾನ್ಸರ್ನ ಕಂಡುಹಿಡಿದ್ರೆ ಚಿಕಿತ್ಸೆ ಮಾಡೋದು ಸುಲಭ, ಭಾಳಷ್ಟು ದಿವಸ ನೀವು ಬದುಕೋ ಸಾಧ್ಯತೆ ಇರುತ್ತೆ. ಆದರೆ ಬಹಳ ಲೇಟ್ ಸ್ಟೇಜಲ್ಲಿ, ತೀವ್ರತರ 3ನೇ 4ನೇ ಸ್ಟೇಜ್ಗೆ ಹೋದಾಗ ನೀವು ಬಂದರೆ ಆವಾಗಲೂ ಚಿಕಿತ್ಸೆ ಸ್ವಲ್ಪ ಲಭ್ಯ ಇದ್ದರೂ ಕೂಡ ಆವಾಗ ನಿಮ್ಮ ತೊಂದರೆ ತಕರಾರುಗಳು ನೀವು ಅನುಭವಿಸೋದು ಜಾಸ್ತಿ ಆಗುತ್ತೆ. ಆದ್ದರಿಂದ ಇದನ್ನು ಕೆಲವು ಸ್ಕ್ರೀನಿಂಗ್ ಮೆಥಡ್ಸ್ ಅಂತ ಹೇಳ್ತೀವಿ. ಪ್ಯಾಪ್ಸ್ಮಿಯರು, HPV testing ಅಥವಾ ಯೋನಿ ದರ್ಶಕ ಕಾಲ್ಪೋಸ್ಕೋಪಿ. ಆಗಾಗ ಬಂದು ವೈದ್ಯರ ಹತ್ರ ನೀವು ಇದನ್ನು ಪರೀಕ್ಷೆಗಳು ಮಾಡಿಕೊಂಡಾಗ ಮುಂದೆ ಏನಾದರೂ ತೊಂದರೆ ಇದೆಯಾ, ಗರ್ಭಕಂಠದ Cancer ಬರೋ ಥರ ಇದೆಯಾ, ಅದನ್ನು ನಾವು ತಡೆಗಟ್ಟೋದಕ್ಕೆ ಸಾಧ್ಯ ಇದೆ. ಈ ತಡೆಗಟ್ಟೋದು ಒಂದು, ಅಕಸ್ಮಾತ್ ಏನಾದರೂ ತೊಂದರೆಗಳಿದ್ದರೆ ಮೊದಲ ಹಂತದಲ್ಲೇ ಅದನ್ನು ಕಂಡುಹಿಡಿಯೋದು ಇನ್ನೊಂದು, ಅದಕ್ಕೆ ಚಿಕಿತ್ಸೆ ಪಡ್ಕೊಳ್ಳೋದು ಮತ್ತೊಂದು. ಹಾಗಾಗಿ ನಿಮ್ಮ ಚಿಕ್ಕ ಮಕ್ಕಳಲ್ಲಿ ಅದನ್ನು ವ್ಯಾಕ್ಸಿನ್ ಕೊಡಿಸಿ, ಮತ್ತು ನೀವು ದೊಡ್ಡವರಾದಾಗ ಆಗಾಗ ಬಂದು ಪರೀಕ್ಷೆ ಮಾಡಿ ಪ್ಯಾಪ್ಸ್ಮಿಯರ್ ಅಂತ ಈ ಥರ ಪರೀಕ್ಷೆಗಳನ್ನು ಮಾಡಿಸ್ಕೊಳ್ಳಿ. Cancer ಬರದಂತೆ ತಡೆಗಟ್ಟಿ. ಮೊದಲ ಹಂತದಲ್ಲೇ ಯಾವುದೇ ಸಂಕೋಚ, ಇದು ಮುಜುಗರ ಇಲ್ಲದೆ ವೈದ್ಯರ ಹತ್ರ ಬಂದು ಪರೀಕ್ಷೆ ಮಾಡಿಕೊಂಡು ನಿಮಗೆ ನಿಮ್ಮ ದೇಹದ ತೊಂದರೆ ಕಡಿಮೆ ಮಾಡಿ ಸಾವನ್ನಪ್ಪೋದನ್ನು ಕಡಿಮೆ ಮಾಡ್ಕೊಳ್ಳಿ ಅಂತ ಹೇಳ್ಬೋದು.